ಸಮಸ್ತ ನಾಯಕ ಬಂಧುಗಳಿಗೆ ನಮಸ್ಕರಿಸ್ತಾ ಆತ್ಮೇರೆ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಮಾನ್ಯ ಶಾಸಕರು ಮತ್ತೆ ತಹಸೀಲ್ದಾರ್ ಅವರು ನಿಗದಿ ಮಾಡಿರ್ತಾರೆ ಸೋಮವಾರದಂದು ಆ ದಿನ ನಮ್ಮ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ವಾಲ್ಮೀಕಿ ಭವನದ ನಿವೇಶನದ ಸ್ಥಳವನ್ನ ಸಹ ಸರ್ವೆ ಮಾಡ್ತಕ್ಕಂಥ ಕೆಲಸನೂ ಸಹ ಆಗತ್ತೆ ಆಕ್ಚುಲಿ ಈ ದಿನ ಇತ್ತು ಅಲ್ಲಿ ನಾವು ಹೋಗಿ ಅದಕ್ಕೆ ಸಂಬಂಧಪಟ್ಟಂತೆ ರಕ್ಷಣಾ ಗೋಡೆ ನಿರ್ಮಾಣ ಮಾಡಲಿಕ್ಕೆ ಸಮುದಾಯದ ಎಲ್ಲ ಮುಖಂಡರು ಹಾದಿಯಾಗಿ ನಮ್ಮ ಹಲವಾರು ಮುಖಂಡರು ಮತ್ತೆ ಸಮುದಾಯದ ಎಲ್ಲ ಸದಸ್ಯರು ಬಂದಿದ್ರು ಆದರೆ ಅದಕ್ಕೆ ಸಂಬಂಧ ಇಲ್ಲದೇ ಇರತಕ್ಕಂಥವರು ಬಂದು ಅನಗತ್ಯವಾಗಿ ನಮಗೆ ಕಿರುಕುಳ ಕೊಡ್ತಕ್ಕಂಥದ್ದು ಕಳೆದ ಹತ್ತು ವರ್ಷ ಸಹ ವ್ಯವಸ್ಥಿತವಾಗಿರ್ತಕ್ಕಂಥ ಪಿತುರಿ ನಡೀತಾ ಇತ್ತು ಇದನ್ನು ಕಂಡಿಸ್ತಕ್ಕಂಥ ಕೆಲಸ ಆಗಬೇಕು ಮತ್ತೆ ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಜಯಂತಿಯನ್ನು ಮಾಡಿದ್ರು ಸಹ ಇಲ್ಲಿ ಈ ಮುಳಭಾಗ ತಾಲೂಕಿಗೆ ವಾಲ್ಮೀಕಿಗೆ ಸಂಬಂಧಪಟ್ಟಂಗೆ ನಮ್ಮ ಹಾವಳಿ ಗ್ರಾಮ ಅಂತಕ್ಕಂಥದ್ದು ಬಹಳ ಐತಿಹ್ಯ ಹೊಂದಿರತಕ್ಕಂಥ ಸ್ಥಳ ಇಂತಹ ಜಾಗದಲ್ಲೇ ಇಂತಹ ತಾಲೂಕಿನಲ್ಲೇ ಸಹ ಜಯಂತಿ ನಡೆದಿಲ್ಲ ಹಾಗಾಗಿ ನಾವು ಯಾರ ಬಗ್ಗೆ ದೋಷಣೆ ಮಾಡ್ತಕ್ಕಂಥ ವಿಚಾರ ಅಲ್ಲ ನಾವು ಈ ಬಾರಿ ಒಗ್ಗಟ್ಟಿನಿಂದ ನಮ್ಮ ಶಕ್ತಿಯ ಪ್ರದರ್ಶನ ಆಗಬೇಕು ಜೊತೆಗೆ ಭವಿಷ್ಯದಲ್ಲಿ ನಮ್ಮ ಸಂಘವನ್ನ ಬಲಪಡಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತೇಳಿ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ಎಚ್ ಸುಬ್ರಹ್ಮಣ್ಯರವರು ಮತ್ತೆ ಹಾಗೆ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆ ಬಿ ವಿ ವೆಂಕಟೇಶ್ ಅವರ ಸಾರಿದ್ಧದಲ್ಲಿ ಎಲ್ಲಾ ರೂಪುರೇಷೆಗಳನ್ನ ಮಾಡ್ತಾ ಇದ್ದೀವಿ ಅದರ ಭಾಗವಾಗಿ ದಯವಿಟ್ಟು ಸಮುದಾಯವನ್ನು ಕೇಳ್ಕೊಳ್ಳೋದಿಷ್ಟೇ ಒಗ್ಗಟ್ಟಿನಲ್ಲಿ ನಮ್ಗೆ ಬಲ ಇದೆ ನಮ್ಮ ಬಡ ಸಮುದಾಯ ಅಂತಕ್ಕಂಥದ್ದು ಬಹಳಷ್ಟು ಅವಕಾಶಗಳನ್ನು ಕಳ್ಕೊಳ್ತಾ ಇದೆ ಈ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ನಮ್ಮ ಭವಿಷ್ಯದಲ್ಲಿ ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡೋಣ ಈಗ ಬಂದಿರತಕ್ಕಂಥ ಒಂದು ಹಣಕಾಸು ಅನುದಾನ ಸಹ ವಾಪಸ್ ಹೋಗಿದೆ ಶಾಸಕರು ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ನೀವೆಲ್ಲ ಸರಿ ಒಗ್ಗಟ್ಟಾಗಿ ಬಂದಲ್ಲಿ ನಾನು ಗುದ್ಲಿ ಪೂಜೆಯನ್ನ ನಿರ್ವಹಿಸಿಕೊಡ್ತೀನಿ ಅಂತಕ್ಕಂಥ ಒಂದು ತುಂಬು ಭರವಸೆಯನ್ನ ಕೊಟ್ಟಿದ್ದಾರೆ ಹಾಗಾಗಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತೀನಿ ನಮ್ಮ ತಾಲೂಕಿನ ನಾಯಕ ಸಮುದಾಯದ ಯುವಜನತೆ ವಿಶೇಷವಾಗಿ ದಯವಿಟ್ಟು ಈ ಒಂದು ಏನು ಪೂರ್ವ ಸಭೆ ಇದೆ ಅದಕ್ಕೆ ತಾವೆಲ್ಲರೂ ಸಹ ಸಾಕ್ಷಿಭೂತರಾಗಬೇಕು ಆ ನಂತರ ನಮ್ಮ ನಿವೇಶನದ ಒಂದು ಸರ್ವೆ ಕಾರ್ಯದಲ್ಲೂ ಸಹ ತಾವೆಲ್ಲರೂ ಸಹ ಭಾಗವಹಿಸಿ ನಮ್ಮ ಮುಂದಿನ ಭವಿಷ್ಯಕ್ಕೆ ನೀವೆಲ್ಲರೂ ಸಹ ಕೊಡುಗೆಯನ್ನು ಕೊಡಬೇಕು ನಮ್ಮ ಮಾತನ್ನ ಹೇಳ್ತಾ ಇದ್ದೀನಿ ಸರ್ ಇದು ಸಿಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೈದರಲ್ಲಿ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಈಗ ಕೋಲಾರ ಹಾಲಿ ಶಾಸಕರು ಶ್ರೀ ಕೊತ್ತೂರು ಮನ್ನಾಥ್ ಅವರ ಕೊಡುಗೆಯಾಗಿ ನಾವು ಕೊಟ್ಟಿದ್ರು ಒಂದು ಎಕರೆ ಜಾಗವನ್ನ ಈಗಲೂ ಇದೆ ಅದಕ್ಕೆ ಸಂಬಂಧಪಟ್ಟಂತ ಪೂರ್ವಾಪರ ದಾಖಲಾತಿಗಳು ಸಂಪೂರ್ಣವಾಗಿ ನಮ್ಮಲ್ಲಿ ಇದೆ ಆದ್ರೆ ಈ ಭೂ ಕಬಳಿಕೆದಾರರು ಇದಾರಲ್ವಾ ಇವರ ಒಂದು ವ್ಯವಸ್ಥಿತ ಒಂದು ಸಂಚಿನಿಂದ ಏನಪ್ಪಾ ಅಂತ ಹೇಳಿದ್ರೆ ಆ ಈ ದಿನ ನಮಗೆ ಅದು ವಂಚಿತವಾಗಿದೆ ಆದ್ರೆ ಇವತ್ತು ಎಲ್ಲಾ ಸಹ ನಾವು ಅಲ್ಲಿ ಸಮರ್ಪಕವಾಗಿ ಆ ಅಲ್ಲಿ ವ್ಯವಸ್ಥೆಗಳನ್ನ ನೋಡಿದಾಗ ಖಂಡಿತವಾಗಿ ತುಂಬ ಭರವಸೆ ಇದೆ ಇದು ಕೇವಲ ಒಂದು ಅಥವಾ ಎರಡು ತಿಂಗಳಲ್ಲೂ ಸಹ ಈ ಬುದ್ಧಿ ಪೂಜೆಯನ್ನು ನಿರ್ವಹಿಸ್ಕೊಡ್ತಾರೆ ಮಾನ್ಯ ಶಾಸಕರು ನಮ್ಮ ಕನಸಿನ ಒಂದು ಭವನ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಸಹ ಹೇಳಕ್ಕೆ ಇಷ್ಟಪಡ್ತಾರೆ ಆ ಅದಕ್ಕೆ ಸಂಬಂಧಪಟ್ಟಂತೆ ನಮಗಿಂತ ಹೆಚ್ಚಿನ ಮಾಹಿತಿಯನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಹೇಳ್ತಾರೆ ಯಾಕೆ ಅಂತ ಹೇಳಿದ್ರೆ ಕಚೇ ಅದು ಹೈಕೋರ್ಟ್ ನಲ್ಲಿ ಇತ್ತು ಅಂತಕ್ಕಂಥದ್ದು ಸ್ಟೇ ವೆಕೆಟ್ ಆಗಿರ್ತಕ್ಕಂಥ ಮಾತನ್ನ ಇವತ್ತು ನಮ್ಗೆ ಭರವಸೆ ಮಾತಾಗಿ ಹೇಳಿದ್ರೆ ಕೂಡ ಒಂದೇ ಇತ್ತು ಹೌದು ಸರ್ ಈಗ ಹೇಲ್ಲ ದಯವಿಟ್ಟು ಹಾ ಹ ಖಂಡಿತ ಸತ್ಯ ಸರ್ ತಾವ್ ಹೇಳ್ತಾ ಇರ್ತಕ್ಕಂ ಸತ್ಯ ಸರ್ ಈಗ ಅವ್ರಿಗೆ ಕಳೆದ ಐದು ವರ್ಷಗಳ ಹಿಂದೆ ಒಂದು ಅವಕಾಶವನ್ನ ನಾವೇ ಕಲ್ಪಿಸ್ಕೊಟ್ಟವು ನಾನು ಇದನ್ನ ನಮ್ಮ ಹೊಸ ತಂಡ ಆಗಿದೆ ಅಂತೇಳಿ ನಾವು ಉಂಬಾಸಿನ ಹೇಳ್ತಕ್ಕಂಥ ಮಾತಲ್ಲ ನೀವು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ ಅಷ್ಟೇ ಅವರು ಪ್ರಕಾಶ್ ಅವರು ರಾಮಾಂಜಿ ಅಂತಕ್ಕಂಥವ್ರುನು ನಮ್ಮ ಸಮುದಾಯದವ್ರೆ ನಾವು ಯಾವತ್ತೂ ಅಷ್ಟೇ ದ್ವೇಷದ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ ಸಾಧನೆ ಮಾಡತಕ್ಕಂಥ ಪರಿಸ್ಥಿತಿಲಿ ಇಲ್ಲ ಅವರು ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಒಳ್ಳೆ ಕೆಲಸವನ್ನ ಮಾಡಿಲ್ಲ ಕಳೆದ ಐದು ವರ್ಷಗಳಲ್ಲಿ ಒಮ್ಮೆಯೂ ಸಹ ಒಂದು ಸಭೆಯನ್ನ ಕರೆದು ಬಯಲಾ ಪ್ರಕಾರ ಏನ್ ನಡ್ಕೋಬೇಕಾಗಿತ್ತು ಆ ಕೆಲಸವನ್ನ ಮಾಡಿಲ್ಲ ಮತ್ತೆ ನಮ್ಮ ಯುವ ಮಿತ್ರರು ಬಹಳಷ್ಟು ಭಾರಿ ಅವಕಾಶಗಳನ್ನು ಕೊಟ್ಟವು ನಮ್ಮ ರಾಜನಹಳ್ಳಿ ಶ್ರೀಮಠದಿಂದ ಆ ಜಾತ್ರೆ ಅಂಗವಾಗಿ ಶ್ರೀಗಳು ಬಂದಾಗೂ ಸಹ ನಾನು ಅವತ್ತು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಖುದ್ದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಿನ್ನೆ ರಾತ್ರಿ ನಮ್ಮ ಮನೆಗೆ ಬಂದು ಭೇಟಿ ಕೊಟ್ಟಿದ್ರು ಯಾರು ನಮ್ಮ ಮಾಜಿ ಅಧ್ಯಕ್ಷ ಗಡ್ಡು ಪ್ರಕಾಶ್ ಅವರು ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧವಾಗಿದ್ದೆ ಆದ್ರೆ ನನಗೆ ಬೇರೆ ರೀತಿಯಾಗಿರ್ತಕ್ಕಂಥ ಒತ್ತಡಗಳಿಂದ ನಾನು ಆ ಕೆಲಸ ಮಾಡಕ್ಕಾಗಿಲ್ಲ ಖಂಡಿತವಾಗಿಯೂ ನೂತನ ಅಧ್ಯಕ್ಷರಿಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡ್ತೀನಿ ವಾಲ್ಮೀಕಿ ಜಯಂತಿ ದಿವಸ ನಾನು ಬೇರೆ ಕಡೆಯಲ್ಲೂ ಮಧ್ಯಪ್ರದೇಶಕ್ಕೆ ಪ್ರವಾಸ ಹೋಗ್ತಾ ಇದ್ದೀನಿ ಹಾಗಾಗಿ ಬರೋದಿಲ್ಲ ದಯವಿಟ್ಟು ನನ್ನನ್ನು ನಿಮ್ಮ ಮಟ್ಟಿಗೆ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಭರವಸೆ ಮಾತನ್ನ ಹೇಳ್ಬಿಟ್ಟು ಹೋಗಿದ್ದಾರೆ ಕೂಡ ನಮಗೆ ಹಾಗಾಗಿ ನಾವು ಏನಪ್ಪಾ ಅಂತ ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಮತ್ತೆ ಕಾರ್ಯದರ್ಶಿಗಳಾಗಿ ಮಾನ್ಯ ರಾಮಾಂಜಿ ಅಂತಕ್ಕಂಥವ್ರು ಹದಿನೈದು ವರ್ಷಗಳಿಂದ ಅವರು ಇದ್ದಾರೆ ಅವ್ರದ್ದೇ ಆಗಿರ್ತಕ್ಕಂಥ ಅವರು ಸೇವೆಯನ್ನ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಸೇವೆ ಪಡ್ಕೊಂಡ ಫಲಾನುಭವಿಗಳು ಬಂದು ಮುಂದಿನ ದಿನಗಳಲ್ಲಿ ಹೇಳೋರು ಇದ್ದಾರೆ ಆದ್ರೆ ನಮ್ಮ ಉದ್ದೇಶ ಒಂದೇ ನಮ್ಮ ಸಮಾಜದ ಭವಿಷ್ಯಕ್ಕಾಗಿ ಮತ್ತೆ ಬಹಳಷ್ಟು ಬಡ ಸಮುದಾಯದಲ್ಲಿರ್ತಕ್ಕಂಥ ಜನತೆಗೆ ಆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಐಡಿಯಲ್ಲಿ ಇಟ್ಕೊಂಡು ಒಂದು ಹೊಸ ತಂಡವನ್ನು ರೂಪುರೇಷೆ ಮಾಡಿದೀವಿ ನಾವು ಒಟ್ಟಾರೆ ಕೊನೆಯದಾಗ ಒಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಕೇವಲ ಭರವಸೆ ಮಾತಾಡೋದಿಲ್ಲ ನಾವು ಮಾಡತಕ್ಕಂಥ ಕೆಲಸಗಳಿಗೆ ಅವ್ರ ಉತ್ತರ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೊರಗು ಸಹ ಸವಾಲಿಂದ ಹೇಳ್ತಾ ಇದ್ವಿ ಮಾತನ್ನು ಮಾಹಿತಿಯನ್ನ ಕೊಡಕ್ಕೆ ಇಚ್ಛೆ ಪಡ್ತೀನಿ ಈಗ ರಚನೆ ಆಗಿರ್ತಕ್ಕಂಥ ನೂತನ ಸಂಘ ಇರ್ಬೋದು ಮುಂದಿನ ನಮ್ಮ ಕಾರ್ಯಚಟುವಳಿ ಆಗಿರ್ಬೋದು ಹೆಂಗಿರುತ್ತೆ ಅಂತ ಹೇಳಿದ್ರೆ ನಾವು ದ್ವೇಷವನ್ನ ಸಾಧಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ಇಲ್ಲ ನಾವು ಪಕ್ಷಾತೀತವಾಗಿ ಯಾರು ಈಗ ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಯುವಕರು ಇದ್ದಾರೆ ಹಿರಿಯರು ಇದ್ದಾರೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಇದ್ದಾರೆ ಎಲ್ಲರೂ ಸಹ ಅವ್ರದ್ದು ವೈಯಕ್ತಿಕ ಅದು ಪಕ್ಷಗಳನ್ನ ಅವ್ರ ಇಷ್ಟಕ್ಕೆ ಅವ್ರು ಬಳಸ್ಕೊಳ್ಳಿ ಆದರೆ ಸಮುದಾಯ ಅಂತ ಬಂದಾಗ ದಯವಿಟ್ಟು ಸಮುದಾಯದ ಪರವಾಗಿ ನಿಲ್ಲತಕ್ಕಂತ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಕೆಲವರು ಅಪಚಾರ ಮಾಡ್ತಾ ಇದಾರೆ ಏನಪ್ಪಾ ಅಂತ ಹೇಳಿದ್ರೆ ಈಗಾಗಲೇ ನಾವು ಮಾಡ್ಕೊಂಡಿರೋ ತಂಡ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಏನು ಅವ್ರು ಆ ಪಕ್ಷ ಈ ಪಕ್ಷ ಅಂತ ನಮ್ಮ ಪಕ್ಷ ಕಟ್ಕೊಂಡು ನಮ್ಗೆ ಏನ್ ಬೇಕಾಗಿದೆ ನಮಗೆ ಬೇಕಾಗಿರ್ತಕ್ಕಂಥ ಒಂದೇ ಅದು ವಾಲ್ಮೀಕಿ ನಾಯಕ ಸಮಾಜ ಅದರ ಉನ್ನತಿಗಾಗಿ ದುಡಿತೀವಿ ಬಿಟ್ರೆ ನಾವು ಯಾವುದೇ ಒಂದು ಪಕ್ಷಕ್ಕೆ ಆ ಸೀಮಿತವಾಗಿ ಕೆಲಸ ಮಾಡ್ತಕ್ಕಂಥ ಜನ ನಾವಲ್ಲ ಅಂತಕ್ಕಂಥ ಮಾತನ್ನ ಘೋಷವಾಗಿ ಎಲ್ಲರ ಪರವಾಗಿ ಸಹ ನನ್ನ ವೈಯಕ್ತಿಕವಾದ ಸಹ ನಮ್ಗೆ ಹೇಳಕ್ಕೆ ಇಷ್ಟ ಪಡ್ತಾ ಇದ್ದೀವಿ